ದೇಶದ ಪ್ರಜಾಸತ್ತೆಯ ಶುದ್ಧತೆ ಮತ್ತೆ ಸುಧಾರಣೆಗೆ ನಿವೃತ್ತ ಪ್ರೊಫೆಸರ್ Jagdeep Chhokar ಮಾಡಿದಂತಹ ಕೆಲಸ ಸಾಂವಿಧಾನಿಕ ಹುದ್ದೆಯಲ್ಲಿ ಕುಳಿತವರಿಂದಾನೇ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಒಬ್ಬ ವ್ಯಕ್ತಿ ಚುನಾವಣಾ ಸುಧಾರಣೆಗಾಗಿ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ದುಡಿದಿರುವಾಗ ಅದನ್ನ ಮಾಡಲಾರದಕ್ಕಾಗಿ ಸಾಂವಿಧಾನಿಕ ಸಂಸ್ಥೆ ಆತ್ಮವಿಮರ್ಶೆ ಮಾಡ್ಕೊಳ್ಳುತ್ತಾ? ಅಧಿಕಾರ ಇಲ್ಲದೇನು ಮತದಾರರ ಹಕ್ಕುಗಳ ರಕ್ಷಣೆಗೆ Jagdeep Chhokar ಹೋರಾಡಿದ್ರು ಅಂತ ಅಂದ್ರೆ ಅದಕ್ಕಾಗಿನೇ ಅಧಿಕಾರ, ಸಂಬಳ, ಸವಲತ್ತಿದ್ದವರು ಹೇಗೆ ಈ ಹೊಣೆಗಾರಿಕೆಯಿಂದ ತಪ್ಪಿಸ್ಕೊಳ್ತಾರೆ? Jagdeep Chhokar ಪ್ರಜಾಸತ್ತೆಯ ಸುಧಾರಣೆಗಾಗಿ ಸಮಯ, ಹಣ ಎರಡನ್ನೂ ತೊಡಗಿಸಿದಾಗ ಅದನ್ನ ಮಾಡಬೇಕಾಗಿದ್ದವರಿಗೆ ತಾವು ಸರ್ಕಾರದ ಕೈಗೊಂಬೆಯಾಗಿರೋದಕ್ಕೆ ಪಶ್ಚಾತ್ತಾಪ ಆಗ್ತಾ ಇಲ್ವಾ? ಚುನಾವಣಾ ವ್ಯವಸ್ಥೆಗೆ ಅಂಟಿದಂತಹ ಕಳಂಕವನ್ನ ಹೆಜ್ಜೆ ಹೆಜ್ಜೆಗೂ Chhokar ಅವರು ಪ್ರಶ್ನೆ ಮಾಡಿ ಗೆದ್ದಾಗ ನಿಜವಾಗಿನೂ ಆ ಹೊಣೆ ಹೊತ್ತವರು ಯಾಕೆ ಸರ್ಕಾರವನ್ನ ಮೆಚ್ಚಿಸುವಂತ ಲಜ್ಜೆಗೇಡಿಗಳಾಗಿದ್ದಾರೆ? ಇಲ್ಲಿ ಒಬ್ಬ ವ್ಯಕ್ತಿ ಯಾವುದೇ ಹುದ್ದೆ, ಅಧಿಕಾರ ಏನೂ ಇಲ್ಲದೇನೆ ಸ್ವಂತ ಹಣ, ಶ್ರಮ ಹಾಗೆ ಸಮಯವನ್ನ ಹಾಕಿ ಪ್ರಜಾಪ್ರಭುತ್ವಕ್ಕಾಗಿ ಇಷ್ಟೆಲ್ಲ ಸಾರ್ಥಕ ಕೆಲಸ ಮಾಡಿರುವಾಗ ಇಲ್ಲಿ ಅದೇ ಕೆಲಸಕ್ಕಾಗಿ ದೊಡ್ಡ ಸಾಂವಿಧಾನಿಕ ಹುದ್ದೆಯಲ್ಲಿ ಕೂತ್ಕೊಂಡವರು ಮಾಡ್ತಾ ಇರೋದೇನು? Jagdeep Chhokar ಅನ್ನುವಂಥ ಒಬ್ಬ ಮಹಾ ಪ್ರಜಾಪ್ರಭುತ್ವವಾದಿ ನಮ್ಮನ್ನ ಅಗಲಿರುವಾಗ ಎದ್ದಿರುವಂತಹ ಈ ಗಂಭೀರ ಪ್ರಶ್ನೆಗಳನ್ನೇ ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಚುನಾವಣೆ ಮತ್ತೆ ರಾಜಕೀಯ ಸುಧಾರಣೆಗಳಿಗಾಗಿ ತೊಡಗಿಸಿಕೊಂಡಿದ್ದಂತಹ ಅಸೋಸಿಯೇಷನ್ ಫಾರ್ ಡೆಮಾಕ್ರೆಟಿಕ್ ರಿಫಾರ್ಮ್ಸ್ ಅಂದ್ರೆ ಎಡಿಆರ್ ಸಹ ಸಂಸ್ಥಾಪಕ Jagdeep Chhokar ಅವರು ಹೋರಾಟವನ್ನ ಮುಗಿಸಿದ್ದಾರೆ. ಅವರು ಸೆಪ್ಟೆಂಬರ್ ಹನ್ನೆರಡರಂದು ಹೃದಯಾಘಾತದಿಂದ ನಿಧನರಾದರು. ಅವರಿಗೆ ಎಂಬತ್ತು ವರ್ಷ ವಯಸ್ಸಾಗಿತ್ತು. ಪ್ರಜಾಪ್ರಭುತ್ವಕ್ಕಾಗಿ ದೀರ್ಘಕಾಲದ ಏಕಾಂಗಿ ಹೋರಾಟ ಅಷ್ಟು ಸುಲಭ ಅಲ್ಲ. ಅಂಥ ಹೋರಾಟದಲ್ಲಿ ತೊಡಗಿಸಿಕೊಂಡಿದ್ದಂತಹ Chhokar ಪ್ರಜಾಪ್ರಭುತ್ವದ ಯೋಧನ ಹಾಗೆ ನಿಂತ್ಕೊಂಡಿದ್ರು. ದೇಶದಲ್ಲಿ ಪ್ರಜಾಪ್ರಭುತ್ವದ ಮೇಲಿನ ದಾಳಿಗಳು ಹೆಚ್ಚಾದ ಸಮಯದಲ್ಲಿ ಚುನಾವಣಾ ಆಯೋಗ ಮತ್ತೆ ಸರ್ಕಾರಗಳನ್ನ ಹೊಣೆಯಾಗಿಸುವಲ್ಲಿ ಅವ್ರ ಪಾತ್ರ ಬಹಳ ದೊಡ್ಡದಿತ್ತು. Chhokar ಮತ್ತೆ ಅವ್ರ ಸಂಸ್ಥೆ ಎಡಿಆರ್ ಕಳೆದ ಎಪ್ಪತ್ತೈದು ವರ್ಷಗಳಿಂದ ಪ್ರಜಾಪ್ರಭುತ್ವ ಸುಧಾರಣೆಗಳಿಗಾಗಿ ಮಾಡಿದಂಥ ಕೆಲಸ ಇವತ್ತು ಈ ದೇಶದ ಪ್ರಜಾಸತ್ತೆಯನ್ನ ಬಲಪಡಿಸಿದೆ. ಚುನಾವಣಾ ಪ್ರಕ್ರಿಯೆಗಳ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಿದ ಮತ್ತೆ ಸುಧಾರಣೆಗಾಗಿ ರಾಜಕೀಯ ಪಕ್ಷಗಳ ಮೇಲೆ ನಿರಂತರವಾಗಿ ಒತ್ತಡ ಹೇರಿದಂತಹ Jagdeep Chhokar ಅವರನ್ನ ಭಾರತದ ಜನರ ಮುಖ್ಯ ಚುನಾವಣಾ ಆಯುಕ್ತ ಅಂತ ಹೇಳಬಹುದು. ಇವತ್ತು ಚುನಾವಣಾ ಆಯೋಗದ ವಿಶ್ವಾಸಾರ್ಹತೆ ಅತ್ಯಂತ ಕೆಳಮಟ್ಟದಲ್ಲಿರುವಾಗ ಅದನ್ನ ಮತ್ತೆ ಅತ್ಯುನ್ನತ ಮಟ್ಟಕ್ಕೆ ತರೋದಕ್ಕೆ Chhokar ಅವರು ಪ್ರಯತ್ನ ಪಡ್ತಿದ್ರು. ಅವರ ಫೇಸ್ಬುಕ್ ಪುಟದಲ್ಲಿ ಮೊದಲು ಕಾಣಿಸೋದು, ನಾನು ಗೌರಿ ಲಂಕೇಶ್ ಮತ್ತೆ ಡಾಕ್ಟರ್ ಜಿ ಡಿ ಅಗರ್ವಾಲ್ ಅವರನ್ನ ಯಾವತ್ತಿಗೂ ಮರೆಯೋದಿಲ್ಲ ಅನ್ನುವಂಥ ಬರಹ ಇರುವಂಥ ಡಿ ಪಿ ಇದೆ.
ಶಿಕ್ಷಕ ಮತ್ತೆ ಪರಿಸರವಾದಿ ಡಾಕ್ಟರ್ ಜಿ ಡಿ ಅಗರ್ವಾಲ್ ಗಂಗಾ ನದಿಯನ್ನು ಉಳಿಸೋದಕ್ಕೆ ಜೀವನದುದ್ದಕ್ಕೂ ಹೋರಾಡಿದ್ರು ಮತ್ತೆ ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದ್ರು. ನಂತರ ಗಂಗಾ ನದಿಯ ಹೆಸರಲ್ಲಿ ರಾಜಕೀಯ ಮಾಡಿದವರು ಅವರನ್ನ ಮರೆತರು. ಅವರೆಲ್ಲ ಅಗರ್ವಾಲ್ ಅವರನ್ನ ಬಳಸ್ಕೊಂಡ್ರು. ಆದ್ರೆ ಅವರನ್ನ ಛೋಕರ್ ದಿನನಿತ್ಯನೂ ನೆನಪಿಸ್ಕೊಳ್ತಾ ಇದ್ರು. I I M ಅಹಮದಾಬಾದ್ನಲ್ಲಿ ಪ್ರಾಧ್ಯಾಪಕ ಹುದ್ದೆಯಿಂದ ನಿವೃತ್ತರಾದ ನಂತರ ಅವರು ಭಾರತದ ಪ್ರಜಾಪ್ರಭುತ್ವದಲ್ಲಿ ಸುಧಾರಣೆಗಾಗಿ ಕಟಿಬದ್ಧರಾಗಿ ನಿಂತ್ಕೊಂಡ್ರು. ಇಪ್ಪತ್ತೊಂದನೇ ಶತಮಾನದೊಂದಿಗೆ ಪ್ರಪಂಚದಾದ್ಯಂತ ಪ್ರಜಾಪ್ರಭುತ್ವದ ಕತ್ತು ಹಿಸುಕುವಂತಹ ಸನ್ನಿವೇಶ ಕೂಡ ಶುರುವಾಗ್ಬಿಟ್ಟಿತ್ತು. ಒಬ್ಬರ ನಂತರ ಒಬ್ಬರು ವಂಚಕರು ಮತ್ತೆ ಸರ್ವಾಧಿಕಾರಿಗಳು ಬರತೊಡಗಿದ್ರು. ಅಂಥ ಸಮಯದಲ್ಲಿ Jagdeep Chhokar ಭಾರತೀಯ ಪ್ರಜಾಪ್ರಭುತ್ವದ ಬೇರುಗಳಿಗೆ ನೀರುಣಿಸೋದಿಕ್ ಪ್ರಾರಂಭ ಮಾಡಿದ್ರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಎಡಿಆರ್ ಅನ್ನ ಸ್ಥಾಪಿಸಲಾಯಿತು. ಚುನಾವಣೆಗಳಿಗೆ ಅಂಟ್ಕೊಂಡಂತಹ ಕಳಂಕ ತೊಳೆಯುವಂತಹ ಹೋರಾಟದಲ್ಲಿ ಅವರು ಸುಪ್ರೀಂ ಕೋರ್ಟ್ಗೆ ಹೋದ್ರು. ಕ್ರಿಮಿನಲ್ ಅಭ್ಯರ್ಥಿಗಳ ಡೇಟಾವನ್ನ ರೆಡಿ ಮಾಡಿ ಪ್ರಕಟಿಸಿದ್ರು ಮತ್ತೆ ಚುನಾವಣಾ ದೇಣಿಗೆಗಳ ಪ್ರಶ್ನೆಯನ್ನ ದೊಡ್ಡ ವಿಷಯವನ್ನಾಗಿಸಿದ್ರು. ಹಾಗೆ ಪ್ರಜಾಪ್ರಭುತ್ವಕ್ಕಾಗಿ ಪ್ರತಿಯೊಂದು ಹೋರಾಟದಲ್ಲಿ ಅವರಿದ್ರು. ಒಬ್ಬ ಪ್ರಾಧ್ಯಾಪಕರಂತೆ ಅವ್ರು ತಾವು ಹೇಳಬೇಕಾಗಿರೋದನ್ನ ಜನರಿಗೆ ಸರಿಯಾದ ರೀತಿಯಲ್ಲಿ ತಿಳಿಸ್ತಾನೆ ಇದ್ರು. ಸಾಂವಿಧಾನಿಕ ಸಂಸ್ಥೆ ಆಗಿರುವಂತಹ ಚುನಾವಣಾ ಆಯೋಗನೇ ಸಂವಿಧಾನದ ಅಡಿಯಲ್ಲಿನ ಕಾನೂನುಗಳನ್ನ ಉಲ್ಲಂಘಿಸ್ತಾ ಇದ್ರೆ ಅದಕ್ಕೆ ಪರಿಹಾರ ಏನು? ಇಲ್ಲಿಯವರೆಗೆ ಯಾವುದೇ ಚುನಾವಣಾ ಆಯೋಗ ಅದನ್ನ ಸರಿಪಡಿಸೋದ್ರ ಬಗ್ಗೆ ಮಾತಾಡಿಲ್ಲ. ಇದುವರೆಗೆ ಅದನ್ನ ಯಾಕೆ ಮಾಡಲಾಗಿದೆ ಅಂತ ಹೇಳಲಾಗಿಲ್ಲ. ರಾಜಕೀಯ ಪಕ್ಷಗಳಿಗೆ ದೇಣಿಗೆ ನೀಡೋದ್ರ ಬಗ್ಗೆ ಮತದಾರರು ಅಥವಾ ನಾಗರಿಕರಿಗೆ ಮಾಹಿತಿ ನೀಡೋದನ್ನು ಕೂಡ ನಿಲ್ಲಿಸಲಾಗಿತ್ತು. ಆದ್ರೆ ಅಂಥ ತಂತ್ರಗಳ ಮೂಲಕ ದೇಶದ ಚುನಾವಣಾ ವ್ಯವಸ್ಥೆಯನ್ನ ವಶಪಡಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಅವರು ನೆನಪಿನಲ್ಲಿಟ್ಕೊಳ್ಬೇಕು. Jagdeep Chhokar ಈ ಹೋರಾಟವನ್ನ ಸ್ವತಃ ಆರಿಸ್ಕೊಂಡ್ರು. ಚುನಾವಣಾ ಪ್ರಕ್ರಿಯೆಯನ್ನ ಸ್ವಚ್ಛಗೊಳಿಸೋದಿಕ್ಕೆ ರಾಜಕೀಯ ಪಕ್ಷಗಳು ಮತ್ತೆ ಚುನಾವಣಾ ಆಯೋಗದ ಎದುರು ಹೋರಾಡಿದ್ರು. Major general Anil Verma, I I M ಬೆಂಗಳೂರಿನ ಪ್ರೊಫೆಸರ್ ತ್ರಿಲೋಚನ್ ಶಾಸ್ತ್ರಿ ಮತ್ತೆ Jagdeep Chhokar ಇವರೆಲ್ಲರೂ ಸೇರಿ ಎಡಿಆರ್ ಅನ್ನ ಸ್ಥಾಪನೆ ಮಾಡ್ತಾರೆ. ಭಾರತದ ಚುನಾವಣಾ ಪ್ರಕ್ರಿಯೆಗಳನ್ನು ಸುಧಾರಿಸುವಲ್ಲಿ ಅದು ಬಹಳ ದೊಡ್ಡ ಕೆಲಸ ಮಾಡಿದೆ. ಈ ದೇಶದ ಸಂವಿಧಾನ ಸ್ವಾತಂತ್ರ್ಯ ಹೋರಾಟಗಾರರ ಕೊಡುಗೆ ಅಂತ ಭಾವಿಸಲಾಗುತ್ತೆ. ಅದ್ರ ಬಗ್ಗೆ ಕನಸು ಕಾಣುವಂತ ಅನೇಕ ಜನರಿಂದಾಗಿ ಅದು ಇನ್ನೂ ಕೂಡ ಜೀವಂತವಾಗಿದೆ. ಅದನ್ನ ಹಾಳು ಮಾಡುವವರನ್ನ ಅವರು ವಿರೋಧ ಮಾಡ್ತಾರೆ ಮತ್ತೆ ಅದರ ಸುಧಾರಣೆ ಮತ್ತೆ ಪುನಃಸ್ಥಾಪನೆಗಾಗಿ ನಿರಂತರವಾಗಿ ಹೋರಾಟ ಮಾಡ್ತಾರೆ. ಅವರು ಮೌನವಾಗಿ ಹೋರಾಡ್ತಾನೆ ಇರ್ತಾರೆ. Jagdeep Chhokar ಈ ಪ್ರಜಾಪ್ರಭುತ್ವದ ಘನತೆಯನ್ನ ಉಳಿಸೋದಿಕ್ಕೆ ಮತ್ತೆ ಮತ್ತೆ ಹೋರಾಡ್ತಾನೆ ಇದ್ರು. ಅದು ಸಾವಿರದ ಒಂಬೈನೂರ ತೊಂಬತ್ತರ ದಶಕ. ರಾಜಕಾರಣಿಗಳ ಕ್ರಿಮಿನಲ್ ಪ್ರಕರಣಗಳ ಬಗ್ಗೆ ಪ್ರೊಫೆಸರ್ ತ್ರಿಲೋಚನ್ ಶಾಸ್ತ್ರಿ ಅವರು ಯೋಚಿಸತೊಡಗಿದ್ರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಲೋಕಸಭಾ ಚುನಾವಣೆಗೂ ಮೊದಲು ಅಹಮದಾಬಾದ್ ಸ್ಥಾನದಿಂದ ಸ್ಪರ್ಧೆ ಮಾಡುವಂತಹ ಅಭ್ಯರ್ಥಿಗಳ ವಿವರಗಳನ್ನ ತಿಳಿದುಕೊಳ್ಳೋದಕ್ಕೆ ಅವ್ರು ಬಯಸಿದ್ರು. ಅವರು Jagdeep Chhokar ಸೇರಿದಂತೆ ಹನ್ನೊಂದು ಸಹೋದ್ಯೋಗಿಗಳಿಗೆ ಅಭ್ಯರ್ಥಿಯ ನಾಮಪತ್ರವನ್ನ ತೋರಿಸಿದ್ರು. ಅದರಲ್ಲಿ ಅಭ್ಯರ್ಥಿಯ ಹೆಸರು, ವಿಳಾಸ, ಮತದಾರರ ಗುರುತಿನ ಚೀಟಿ, ತಂದೆ ಅಥವಾ ಗಂಡನ ಹೆಸರನ್ನ ಮಾತ್ರನೇ ಕೇಳಲಾಗೋದನ್ನ ನೋಡಿ ಎಲ್ರಿಗೂ ಅಚ್ಚರಿಯಾಗಿತ್ತು.
ಮತದಾರರಿಗೆ ತಮ್ಮ ಅಭ್ಯರ್ಥಿಯ ಬಗ್ಗೆ ಇದ್ದಕ್ಕಿದ್ದ ಹಾಗೆ ಹೆಚ್ಚಿನ ಮಾಹಿತಿ ಸಿಗೋದಿಲ್ಲ ಅನ್ನೋದು ಯೋಚನೆ ಮಾಡಬೇಕಾದಂಥ ವಿಷಯ ಆಗಿತ್ತು. ಇದಾದ ನಂತರ ಪ್ರೊಫೆಸರ್ ಶಾಸ್ತ್ರಿ ಮತ್ತವ್ರ ಸಹೋದ್ಯೋಗಿಗಳು ದೆಹಲಿ ಹೈಕೋರ್ಟ್ನಲ್ಲಿ ಅರ್ಜಿಯನ್ನ ಸಲ್ಲಿಸ್ತಾರೆ. ಆಗ ವಕೀಲೆ ಕಾಮಿನಿ ಜೈಸ್ವಾಲ್ ಒಂದು ಸಂಘಟನೆಯನ್ನ ಸ್ಥಾಪಿಸೋದಿಕ್ಕೆ ಸೂಚಿಸ್ತಾರೆ. ಆಗ ಸೇರಿದ ಹನ್ನೊಂದು ಜನರಲ್ಲಿ ಹೆಚ್ಚಿನವರು I I M Ahmedabad ಪ್ರಾಧ್ಯಾಪಕರುಗಳಾಗಿದ್ರು. ಹಾಗೆ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಸುಧಾರಿಸೋದಿಕ್ಕೆ ಏನಾದ್ರೂ ಮಾಡಬೇಕು ಅಂತ ನಿರ್ಧಾರ ಮಾಡೋರು ಅವರೆಲ್ಲ ಒಟ್ಟಾಗಿ ಈ ಒಂದು ಎ ಡಿ ಆರ್ ಅನ್ನ ಸ್ಥಾಪನೆ ಮಾಡ್ತಾರೆ. ನವೆಂಬರ್ ಎರಡ್ ಸಾವಿರದಲ್ಲಿ ದೆಹಲಿ ಹೈಕೋರ್ಟ್ ಲೋಕಸಭೆ ಮತ್ತೆ ವಿಧಾನಸಭೆಗೆ ಸ್ಪರ್ಧೆ ಮಾಡುವಂತಹ ಪ್ರತಿಯೊಬ್ಬ ಅಭ್ಯರ್ಥಿನೂ ಅಫಿಡೇವಿಟ್ ನೀಡಬೇಕು ಅಂತ ಆದೇಶವನ್ನು ಹೊರಡಿಸ್ತು. ಇದು ಅವರ ಶಿಕ್ಷಣ, ಆದಾಯ, ಆಸ್ತಿಗಳು, ಸಾಲ, ಅವ್ರ ವಿರುದ್ಧ ದಾಖಲಾಗಿರುವಂತಹ ಕ್ರಿಮಿನಲ್ ಪ್ರಕರಣಗಳ ಬಗ್ಗೆ ಮಾಹಿತಿಯನ್ನು ಒಳಗೊಂಡಿರುತ್ತೆ. ಈ ಎ ಡಿ ಆರ್ ಪ್ರಕರಣದ ಕಾರಣದಿಂದಾಗಿ ಪ್ರತಿಯೊಬ್ಬ ಅಭ್ಯರ್ಥಿನೂ ತನ್ನ ಕ್ರಿಮಿನಲ್ ಪೂರ್ವಾಪರ, ಹಣದ ದಾಖಲೆಗಳು ಮತ್ತೆ ಶಿಕ್ಷಣ ದಾಖಲೆಗಳನ್ನ ಬಹಿರಂಗಪಡಿಸಬೇಕು ಅಂತ ಆದೇಶ ನೀಡಲಾಯಿತು. ಅಷ್ಟೇ ಅಲ್ಲದೆ ಆ ಅಫಿಡೇವಿಟ್ಗಳು ಬರೋದಕ್ಕೆ ಪ್ರಾರಂಭ ಮಾಡಿದಾಗ ಎ ಡಿ ಆರ್ ಆ ಒಂದು ಅಫಿಡೇವಿಟ್ಗಳನ್ನ ರಾತ್ರೋರಾತ್ರಿ ಸಾರ್ವಜನಿಕಗೊಳಿಸುವ ಮತ್ತೆ ಪಕ್ಷಗಳ ಅಸಲಿ ರೂಪವನ್ನ ಪರಿಶೀಲಿಸುವಂತ ಒಂದು ಕೆಲಸವನ್ನ ಕೈಗೆತ್ತಿಕೊಳ್ತು. ಅಂತ ಹೋರಾಟದಲ್ಲಿ ತೊಡಗಿಸಿಕೊಂಡಿರುವಂತಹ ಸಂಸ್ಥೆಯ ಯಾರಿಗೂ ಪ್ರಚಾರದ ಬಯಕೆ ಇಲ್ಲ, ಮುಖ ತೋರಿಸ್ಕೊಳ್ಬೇಕು ಅನ್ನೋಂಥ ಉದ್ದೇಶ ಕೂಡ ಇಲ್ಲ. ಅವರಲ್ಲಿರೋದು ದೇಶಕ್ಕಾಗಿ ಒಟ್ಟಿನಲ್ಲಿ ಏನಾದ್ರೂ ಕೆಲಸ ಮಾಡಬೇಕು ಅನ್ನೋಂಥ ಒಂದು ಉತ್ಸಾಹ ಮಾತ್ರನೇ. ನಿವೃತ್ತಿಯ ನಂತರ ಬೇರೆ ಯಾವುದೇ ಹುದ್ದೆಯನ್ನ ಬಯಸದೆ, ಯಾವುದೇ ಲಾಭ ಇಲ್ಲದೇನೆ ಅವರೆಲ್ಲ ದುಡಿದ್ರು. ಈ ಪ್ರಜಾಪ್ರಭುತ್ವಕ್ಕಾಗಿ ಛೋಕರ್ ತಮ್ಮ ಹಣ, ಸಮಯ ಎಲ್ಲವನ್ನ ತೊಡಗಿಸಿ ತುಂಬಾ ತೀವ್ರವಾಗಿ ಕೆಲಸ ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಫಾರಂ ಸೆವೆಂಟೀನ್ ಬರದೇ ಇದ್ದಾಗ ಅವ್ರು ಮಾತಾಡಿದ್ರು. ಈ ಬಾರಿ ಬಿಹಾರದಲ್ಲಿ ಎಸ್ ಐ ಆರ್ ಆದೇಶ ಬಂದಾಗ ಅದ್ರ ವಿರುದ್ಧ ಮೊದಲು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದು ಎ ಡಿ ಆರ್, ಮತ್ತೆ ಅದರ ಹಿಂದಿನ ಸ್ಫೂರ್ತಿ Jagdeep Chhokar. ಪ್ರಜಾಪ್ರಭುತ್ವವನ್ನ ಸುಧಾರಿಸುವಂತ ಈ ಕೆಲಸದಿಂದ ಅವ್ರು ಯಾವತ್ತಿಗೂ ಕೂಡ ನಿವೃತ್ತರಾಗ್ಲಿಲ್ಲ. ಈಗಲೂ ಕೂಡ ಅವರು ಬಿಹಾರದಲ್ಲಿನ ಎಸ್ ಐ ಆರ್ ವಿಷಯದಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಹೋರಾಡ್ತಾ ಇದ್ರು. ಅವರು ನಿಯಮಗಳು ಮತ್ತೆ ಕಾನೂನುಗಳ ಬಗ್ಗೆ ಬಹಳ ಚೆನ್ನಾಗಿ ತಿಳ್ಕೊಂಡಿದ್ರು. ಆ ಆಧಾರದ ಮೇಲೆ ಎತ್ತಲಾದಂಥ ಪ್ರಶ್ನೆಗಳಿಂದ ಸರ್ಕಾರಗಳು ಕಿರಿಕಿರಿಗೊಂಡಿದ್ರು. ಎಸ್ ಐ ಆರ್ ವಿಷಯದ ವಿಚಾರಣೆ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಸರ್ಕಾರದ ಪರವಾಗಿ ಹಾಜರಾದಂಥ ವಕೀಲರು ಯಾವುದೇ ರಾಜಕೀಯ ಪಕ್ಷ ಅಥವಾ ಮತದಾರರು ನ್ಯಾಯಾಲಯದ ಮುಂದೆ ಬಂದಿಲ್ಲ, ದೆಹಲಿಯಲ್ಲಿ ಕುಳಿತುಕೊಂಡಿರುವಂತಹ ಎ ಡಿ ಆರ್ ಬಂದಿದೆ ಅಂತ ಹೇಳಿದ್ರು. ಯಾರೂ ಬರದೇ ಇದ್ದಾಗ್ಲೂ ಕೂಡ ಎ ಡಿ ಆರ್ ಇರುತ್ತೆ ಅನ್ನೋದು ಖಂಡಿತವಾಗಿಯೂ ಅದರ ಹೆಚ್ಚುಗಾರಿಕೆ. ಬೇರೆ ಯಾರೂ ಕೂಡ ನ್ಯಾಯಾಲಯಕ್ಕೆ ಹೋಗದಂಥ ವಿಷಯದ ಕುರಿತು Jagdeep Chhokar ಅವರು ಅರ್ಜಿಯನ್ನು ಸಲ್ಲಿಸ್ತಾ ಇದ್ರು. ಎ ಡಿ ಆರ್ನ ಪ್ರಯತ್ನದ ನಂತರ ಆಧಾರ್ ಕಾರ್ಡ್ ಅನ್ನ ಹನ್ನೆರಡನೇ ದಾಖಲೆಯಾಗಿ ಸ್ವೀಕರಿಸೋದಕ್ಕೆ ಸುಪ್ರೀಂ ಕೋರ್ಟ್ ಆದೇಶ ನೀಡಿತು ಮತ್ತೆ ಚುನಾವಣಾ ಆಯೋಗ ಅದನ್ನು ಒಪ್ಕೊಳ್ಬೇಕಾಯ್ತು. ಯಾಕಂದ್ರೆ Jagdeep Chhokar ಅವರಂತವರು ಪ್ರತಿಯೊಬ್ಬ ಮತದಾರರ ಹಕ್ಕುಗಳಿಗಾಗಿ ಹೋರಾಡ್ತಾ ಇದ್ರು. ಮತದಾರನಿಗೆ ತನ್ನ ಹಕ್ಕುಗಳಿಗಾಗಿ ಹೋರಾಡೋದ್ರ ಬಗ್ಗೆ ಅರಿವಿಲ್ಲದೆ ಇರಬಹುದು, ಆದ್ರೆ ಮತದಾರನಿಗಾಗಿ ಹೋರಾಡೋದಕ್ಕೆ ದೆಹಲಿಯಲ್ಲಿ ಎ ಡಿ ಆರ್ ಇತ್ತು. ಪ್ರತಿ ಚುನಾವಣೆಯ ಸಮಯದಲ್ಲಿ ಯಾವ ಪಕ್ಷದ ಅಭ್ಯರ್ಥಿಗಳ ವಿರುದ್ಧ ಎಷ್ಟು ಕ್ರಿಮಿನಲ್ ಪ್ರಕರಣಗಳು ನಡೀತಾ ಇವೆ ಅನ್ನೋದ್ರ ಕುರಿತು ಸುದ್ದಿಗಳು ಪ್ರಕಟ ಆಗ್ತಾ ಇದ್ವು. ಅದಕ್ಕೆ ಆಧಾರವಾಗಿ ಇರ್ತಾ ಇದ್ದಿದ್ದು ಎ ಡಿ ಆರ್ ಸಂಶೋಧನೆಯಾಗಿತ್ತು. ಇನ್ಮುಂದೆ ಚುನಾವಣೆಗಳನ್ನ ಶುದ್ಧವಾಗಿಸೋದಿಕ್ಕೆ ಹಾಗೆ ಚುನಾವಣಾ ಸುಧಾರಣೆಗಳ ಬಗ್ಗೆ ಯಾರು ಮಾತಾಡ್ತಾರೆ?
ರಾಜಕೀಯ ಪಕ್ಷಗಳು ಕ್ರಿಮಿನಲ್ ಅಭ್ಯರ್ಥಿಗಳ ಸಂಖ್ಯೆಯನ್ನ ಹೆಚ್ಚಿಸ್ತಾ ಇರೋದನ್ನ ಗಮನಿಸಿದಂತಹ Jagdeep Chhokar ಅವರು ತಮ್ಮ ಹೋರಾಟದ ವ್ಯಾಪ್ತಿಯನ್ನ ವಿಸ್ತರಿಸಿದ್ರು. ಅವರು ದೇಣಿಗೆಗಳ ಬಗ್ಗೆ ಪರಿಶೀಲಿಸೋದಕ್ಕೆ ಪ್ರಾರಂಭ ಮಾಡಿದ್ರು ಮತ್ತೆ ಆಂತರಿಕ ಪ್ರಜಾಪ್ರಭುತ್ವದ ಮೇಲೆ ಒತ್ತು ನೀಡೋದಕ್ಕೆ ಪ್ರಾರಂಭ ಮಾಡಿದ್ರು. ಯಾವ ರಾಜಕೀಯ ಪಕ್ಷನೂ ಪರಿಪೂರ್ಣ ಅಲ್ಲ ಅಂತ ಅವ್ರು ಹೇಳಿದ್ರು. ಎಡಿಆರ್ ಒಮ್ಮೆ ಸುಮಾರು ಆರ್ ಸಾವಿರದ ಐನೂರು ಅಭ್ಯರ್ಥಿಗಳ ಸಮೀಕ್ಷೆಯನ್ನ ನಡೆಸಿ ಯಾವ ಅಭ್ಯರ್ಥಿ ನಿಗದಿತ ಮಿತಿಗಿಂತ ಹೆಚ್ಚು ಖರ್ಚು ಮಾಡಿದ್ದಾರೆ ಅನ್ನೋದನ್ನ ಕಂಡುಕೊಳ್ತು. ಆ ಸಮೀಕ್ಷೆಯಲ್ಲಿ ಮೂವರು ಅಭ್ಯರ್ಥಿಗಳು ನಿಗದಿತ ಮಿತಿಗಿಂತ ಹೆಚ್ಚು ಖರ್ಚು ಮಾಡಿದ್ದನ್ನ ಒಪ್ಕೊಂಡ್ರು ಮತ್ತೆ ಮೂವರು ಕೂಡ ಚುನಾವಣೆಯಲ್ಲಿ ಸೋತ್ರು ಅಂತ ಹೇಳಲಾಗಿದೆ. ಇನ್ನು ಅರ್ಧಕ್ಕಿಂತ ಹೆಚ್ಚು ಅಭ್ಯರ್ಥಿಗಳು ನಿಗದಿತ ಮಿತಿಯ ಐವತ್ತು ಪರ್ಸೆಂಟ್ ರಷ್ಟು ಸಹ ಖರ್ಚು ಮಾಡಿಲ್ಲ ಅಂತ ಹೇಳಿದಾಗ ಅವರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಛೋಕರ್ ಅವರು ಗ್ರಹಿಸಿದ್ರು. Jagdeep Chhokar ಮತ್ತೆ ಅವ್ರ ಸಂಸ್ಥೆ ಎಡಿಆರ್ ಮನಸ್ಸು ಮಾಡದೇ ಇದ್ದಿದ್ರೆ ಭಾರತದ ಇತಿಹಾಸದಲ್ಲಿ ಅತಿ ದೊಡ್ಡ ಚುನಾವಣಾ ವಂಚನೆ ಬೆಳಕಿಗೆ ಬರ್ತಾನೆ ಇರಲಿಲ್ಲ. ಚುನಾವಣಾ ಬಾಂಡ್ಗಳ ವಿರುದ್ಧ ಅರ್ಜಿದಾರರಲ್ಲಿ ಎಡಿಆರ್ ಕೂಡ ಸೇರಿತ್ತು. ಇದು ವರ್ಷಗಳನ್ನ ತೆಗೆದುಕೊಳ್ತು, ಆದ್ರೆ ಅವ್ರು ಪ್ರಯತ್ನಿಸ್ತಾನೆ ಇದ್ರು. ಅಂತಿಮವಾಗಿ ಸುಪ್ರೀಂ ಕೋರ್ಟ್ ಚುನಾವಣಾ ಬಾಂಡ್ಗಳನ್ನ ಅಸಂವಿಧಾನಿಕ ಅಂತ ಘೋಷಣೆ ಮಾಡ್ತು. ಚುನಾವಣಾ ನಿಧಿಯನ್ನ ರಹಸ್ಯವಾಗಿಡೋದಕ್ಕೆ ಮತ್ತೆ ಸಾರ್ವಜನಿಕರ ದೃಷ್ಟಿಯಿಂದ ದೂರ ಇಡೋದಕ್ಕೆ ಮೋದಿ ಸರ್ಕಾರ ತಂದಿದ್ದಂತಹ ಸಂವಿಧಾನ ವಿರೋಧಿ ಕಾನೂನು ರದ್ದಾಗೋಯ್ತು. ಛೋಕರ್ ಮತ್ತೆ ಅವ್ರ ಜೊತೆಯವ್ರು ಇಲ್ಲದೇನೆ ಇಷ್ಟು ದೊಡ್ಡ ಹಗರಣ ಬಯಲಿಗೆ ಬರೋದಕ್ಕೆ ಸಾಧ್ಯನೇ ಇರಲಿಲ್ಲ. ವಿಭಿನ್ನ ಪ್ರಶ್ನೆಗಳನ್ನ ಎತ್ತೋ ಮೂಲಕ ಅವರು ಸಂಸತ್ತಿನ ರಚನೆ ಮತ್ತೆ ಚುನಾವಣಾ ಪ್ರಕ್ರಿಯೆ ಬಗ್ಗೆ ಸಾರ್ವಜನಿಕರ ತಿಳುವಳಿಕೆಯನ್ನ ಬದಲಾಯಿಸಿದ್ರು. ಎಷ್ಟು ಸಂಸದರ ವಿರುದ್ಧ ಕ್ರಿಮಿನಲ್ ಪ್ರಕರಣಗಳು ದಾಖಲಾಗಿವೆ, ಯಾರ ಬಳಿ ಎಷ್ಟು ಆಸ್ತಿ ಇದೆ, ಮಹಿಳಾ ಸಂಸದರು ಮತ್ತೆ ಶಾಸಕರ ಪ್ರೊಫೈಲ್ ಏನು, ದೇಶದ ಎಷ್ಟು ಶಾಸಕರು ಮತ್ತೆ ಸಂಸದರ ವಿರುದ್ಧ ದ್ವೇಷ ಭಾಷಣ ಪ್ರಕರಣಗಳಿವೆ, ಇವೆಲ್ಲವನ್ನ ಜನರ ಮುಂದೆ ತಂದಿದ್ದು ಎಡಿಆರ್. ಅದರ ವೆಬ್ಸೈಟ್ನಲ್ಲಿ ನೋಟಾ ಮತಗಳ ವಿಶ್ಲೇಷಣೆಯನ್ನ ನಾವು ಕಾಣಬಹುದು. ಭಾರತ ಈಗಿರುವಂತಹ ಚುನಾವಣಾ ಆಯೋಗ ಇರೋದಕ್ಕಾಗಿ ನಾಚಿಕೆ ಪಟ್ಕೊಳ್ಳುವಾಗ್ಲೇ ನಮ್ಮ ನಡುವೆ ಎಡಿಆರ್ ಹಾಗೆ Jagdeep Chhokar ಅವರು ಇದ್ದಾರೆ ಅಂತ ನಾವೆಲ್ಲ ಹೆಮ್ಮೆ ಪಟ್ಕೊಳ್ಳುವಂತಹ ಕೆಲಸವನ್ನ ಅವ್ರು ಮಾಡಿದ್ರು. ಪಾರದರ್ಶಕತೆ ಹಾಗೆ ನಿಷ್ಪಕ್ಷ ನಿಲುವನ್ನ ಇಟ್ಕೊಂಡು ಎಲ್ರಿಗೂ ಸಮಾನ ಅವಕಾಶವನ್ನ ಒದಗಿಸಿ ಭ್ರಷ್ಟಾಚಾರ ಹಾಗೂ ಅಕ್ರಮಗಳಿಲ್ಲದೆ ಚುನಾವಣೆ ನಡೆಸುವಂತಹ ಹೊಣೆಗಾರಿಕೆ ಹೊತ್ತಿರುವಂತಹ ನಮ್ಮ ದೇಶದ ಚುನಾವಣಾ ಆಯೋಗ ಈಗ ಹೇಗೆ ನಡ್ಕೊಳ್ತಾ ಇದೆ ಅನ್ನೋದು ಇಡೀ ದೇಶದ ಎದುರು ಬಯಲಾಗಿದೆ. ಈ ದೇಶದ ವಿಪಕ್ಷ ನಾಯಕ ಚುನಾವಣಾ ಆಯೋಗನೇ ಆಡಳಿತ ಪಕ್ಷದ ಜೊತೆಗೆ ಸೇರ್ಕೊಂಡು ಮತಗಳ್ಳತನ ಮಾಡ್ತಾ ಇದೆ ಅಂತ ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ದಾಖಲೆಗಳನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಆದ್ರೆ ಅದಕ್ಕೆ ಎಲ್ಲಾ ದಾಖಲೆ ಸಹಿತ ಉತ್ತರವನ್ನ ನೀಡಿ ಮತದಾರರಲ್ಲಿ ವಿಶ್ವಾಸ ಮೂಡಿಸಬೇಕಾಗಿದ್ದಂತಹ ಚುನಾವಣಾ ಆಯೋಗ ಯಾವುದೋ ಪ್ರಶ್ನೆಗೆ ಏನೇನೋ ಒಂದು ಉತ್ತರವನ್ನ ನೀಡಿ ಇನ್ನಷ್ಟು ಗೊಂದಲ, ಅನುಮಾನವನ್ನ ಮೂಡಿಸ್ತಾ ಇದೆ. ರಾಜಕೀಯ ಪಕ್ಷಗಳು, ರಾಜಕಾರಣಿಗಳು ಸುಳ್ಳು ಹೇಳೋದು, ಮಾಹಿತಿಯನ್ನ ಮುಚ್ಚಿಡೋದು ಸಾಮಾನ್ಯನೇ. ಆದ್ರೆ ಚುನಾವಣಾ ಆಯೋಗವು ಎಲ್ಲಾ ಮಾಹಿತಿ ಹಾಗೆ ದಾಖಲೆಗಳನ್ನ ಮುಂದಿಟ್ಟು ಏನ್ ಬೇಕಾದ್ರೂ ನೋಡ್ಕೊಳ್ಳಿ, ಇಲ್ಲಿ ಪ್ರತಿಯೊಂದು ನಿಯಮದ ಪ್ರಕಾರನೇ ನಡೆದಿದೆ ಅಂತ ಧೈರ್ಯವಾಗಿ ಹೇಳುವಂತಹ ವಾತಾವರಣ ಇಲ್ಲಿ ಇಲ್ಲವಾಗಿದೆ. ಈ ದೇಶದ ಮುಖ್ಯ ಚುನಾವಣಾ ಆಯುಕ್ತರು ನೀಡುವಂತಹ ಉತ್ತರಗಳಿಂದ ಅನುಮಾನ ಬಗೆಹರಿಯುವ ಬದಲು ಇನ್ನಷ್ಟು ಅನುಮಾನಗಳು ಹುಟ್ಕೊಳ್ತಾ ಇವೆ. ಇಂತಹ ಸಂದರ್ಭದಲ್ಲಿ ನಮ್ಮ ನಡುವೆ ಎಡಿಆರ್ನಂಥ ಸಂಸ್ಥೆಯೊಂದು ಇದೆ ಅಲ್ವಾ ಅನ್ನುವಂಥ ಒಂದು ಸಮಾಧಾನ ನಮಗ್ ಸಿಗುತ್ತೆ. ಅದಕ್ಕಾಗಿ ಭಾರತದ ಪ್ರಜಾಪ್ರಭುತ್ವ Jagdeep Chhokar ಅವರಿಗೆ ಖಂಡಿತವಾಗಿಯೂ ಋಣಿಯಾಗಿರುತ್ತೆ. ಅವರು ಯಾವತ್ತಿಗೂ ಕೂಡ ಭರವಸೆಯನ್ನ ಕಳೆದುಕೊಳ್ಳಿಲ್ಲ, ಮತ್ತೆ ತಮ್ಮ ಹೋರಾಟವನ್ನ ಯಾವತ್ತಿಗೂ ಕೂಡ ಅವ್ರು ನಿಲ್ಲಿಸಲಿಲ್ಲ. ಹೋರಾಡ್ತಾನೆ ಅವರು ಬದುಕನ್ನ ಮುಗಿಸಿದ್ದಾರೆ.
ಅವ್ರ ಹೋರಾಟದ ಫಲಿತಗಳು ಈ ದೇಶದ ಪ್ರಜಾಸತ್ತೆಯನ್ನ ಕಾಯೋದಕ್ಕೆ ಮುಂದೇನೂ ಇರ್ತವೆ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ಏನು ಅಭಿಪ್ರಾಯ ಇದೆ ನಿಮಗೆ? ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.